Hi friends, good morning. Welcome back to my YouTube channel. ಬೆಂಗಳೂರಲ್ಲಂತೂ continuous ಮಳೆ ಆಗ್ತಾನೇ ಇದೆ. ಆಲ್ಮೋಸ್ಟ್ ಎಲ್ಲ ಟಿವಿಲಿ ನೋಡ್ತಾ ಇದ್ದೀರಾ. ಇಲ್ಲಿ ನಮ್ಮ ಏರಿಯಾದಲ್ಲೂ ತುಂಬಾ ಮಳೆ ಇದೆ. ಚಳಿ ಇರೋದ್ರಿಂದ ನಾನು ಫಸ್ಟು ಎದ್ದ ತಕ್ಷಣವೇ ಟೀ ಕಾಫಿ ಮಾಡ್ಕೊಂಡು ಕುಡಿಯೋದು. ಸ್ವಲ್ಪ ಕಾಫಿ ಕುಡಿತಾ ಫ್ರೆಶ್ ಅಪ್ ಆಗಿ ಟಿವಿ ನೋಡ್ತಾ ಕಾಫಿ ಕುಡಿತಾ ಇದ್ದೇನೆ. ಮಕ್ಕಳು ಇನ್ನೂ ಮಲಗಿದ್ದಾರೆ. ಸೊ ಮನೆಯೆಲ್ಲ ಕಸ ಗುಡಿಸಿ ನಿನ್ನೆ ಒರೆಸಿದ್ದೆ ಮನೆ, ಇವತ್ತು ಪೂಜೆ ಮಾಡಬೇಕು. ಇಲ್ಲಿ ನಮ್ಮ ಮನೆ ಹತ್ರ ಇರೋ ದೇವ್ರದ್ದು ಜಾತ್ರೆ ಇದೆ, ಅಲ್ಲಿಗೆ ಹೋಗಬೇಕು ಇವತ್ತು. ನಾನು ಕಾಫಿ ಕುಡಿದು ಕಸ ಎಲ್ಲ ಗುಡಿಸೋ ಅಷ್ಟೊತ್ತಿಗೆ ಮಕ್ಕಳಿದ್ರು, ಅವ್ರಿಗೂ ಸ್ವಲ್ಪ ಹಾರ್ಲಿಕ್ಸ್ ಕುಡಿಸಿ ಫ್ರೆಶ್ ಅಪ್ ಮಾಡಿ ಸ್ನಾನ ಎಲ್ಲ ಮಾಡಿಸ್ದೆ. ನಾನು ಇವಾಗ ಸ್ನಾನ ಮಾಡಿಬಿಟ್ಟು ಮನೆ ಪೂಜೆ ಎಲ್ಲ ಮಾಡಬೇಕು. ದೇವರೆಲ್ಲ ಬೆಳಗ್ಬಿಟ್ಟು ಬೆಳ್ಳಿ ಸಾಮಾನು ಮತ್ತು ಹಿತ್ತಾಳೆ ಪಾತ್ರೆಗಳೆಲ್ಲ ತಿಕ್ಬಿಟ್ಟು ಪೂಜೆ ಮಾಡಬೇಕು. ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಸಿಂಪಲ್ಲಾಗಿ ಟಿಫನ್ ಮಾಡ್ಕೊಂಡು ತಿಂದೆ. ಮಧ್ಯಾಹ್ನ ಏನು ಅಡುಗೆ ಮಾಡಲ್ಲ, ಅಲ್ಲೇ ದೇವಸ್ಥಾನಕ್ಕೆ ಊಟ ಇರುತ್ತೆ, ಅಲ್ಲೇ ಹೊರಡ್ತೀವಿ. ಈ ಮಕ್ಕಳು ಕರ್ಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿಬಿಡುತ್ತೆ. ಸೊ ಹಂಗಾಗಿ ವೀಡಿಯೋ ಮಾಡೋದು ಸ್ಟಾಪ್ ಮಾಡಿಬಿಟ್ಟು ಇಬ್ರಿಗೂ ಒಂದೊಂದು ಮೊಬೈಲ್ ಹಾಕಿ ಕೊಟ್ಬಿಡ್ತೀನಿ. 1 ಅವರ್ ಮೊಬೈಲ್ ನೋಡ್ಕೊಂಡು ಕೂತ್ಕೋತಾರೆ. ಅಷ್ಟೊತ್ತಿಗೆ ನಾನು ನೀಟಾಗಿ ಪೂಜೆ ಮಾಡ್ಬೋದು. ಇಲ್ಲಾಂದರೆ ನೀಟಾಗಿ ಪೂಜೆ ಮಾಡೋಕ್ಕೂ ಬಿಡಲ್ಲ, ಎಲ್ಲ ಚೆಲ್ಲಿ ಅಲ್ಲಿ ಅದು ಇದು ಮಾಡಿಬಿಡ್ತಾರೆ. ಮತ್ತು ನಾನೇ ಕ್ಲೀನ್ ಮಾಡ್ಕೊಂಡು ಕೂತ್ಕೋಬೇಕು. ಅವರಿಬ್ರಿಗೆ ರೆಡಿ ಮಾಡಿಬಿಟ್ಟು ಸ್ವಲ್ಪ ಫೋನ್ ಆನ್ ಮಾಡಿಕೊಟ್ಟಿದ್ದೆ, ಯೂಟ್ಯೂಬ್ ನೋಡು ಅಂತ. ನಾನು ಪೂಜೆ ಎಲ್ಲ ಮುಗಿಸಿ ಮತ್ತು ನಾನು ಹಸ್ಬೆಂಡ್ ಬಂದು ಅಲ್ಲೇ ಕಾಯ್ತಾಯಿದ್ರು. ಹೋಗೋಣ ಬಾ ದೇವಸ್ಥಾನಕ್ಕೆ, ಮತ್ತು ರಶ್ ಆಗಿಬಿಡುತ್ತೆ, ಊಟ ಲೇಟ್ ಆಗುತ್ತೆ, ಮಳೆ ಬೇರೆ ಬರುತ್ತೆ ಅಂದರು. ಸೊ ಜಸ್ಟ್ ರೆಡಿ ಆಗೋಕ್ಕೂ ಬಿಡಲಿಲ್ಲ, ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಟೈಮ್ ಸಿಗಲಿಲ್ಲ. ಸುಮ್ಮನೆ ಸಿಂಪಲಾಗಿರೋ ಒಂದು ಡ್ರೆಸ್ ಹಾಕ್ಕೊಂಡು ಹೊರಡ್ತಾ ಇದ್ದೀವಿ ಈಗ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಚೌಡೇಶ್ವರಿ ದೇವಸ್ಥಾನ, ಜಸ್ಟ್ ನಮ್ಮ ಮನೆಯಿಂದ ವಾಕಬಲ್ ಇದೆ. ನಮ್ಮ ಮನೆ ಹತ್ರ ನಿಂತ್ರೇ ಕಾಣಿಸುತ್ತೆ. ನಿನ್ನೆ ವಿಡಿಯೋದಲ್ಲಿ ಲೈಟಿಂಗ್ಸ್ ಎಲ್ಲ ತೋರಿಸಿದ್ನಲ್ಲ, ಅದೇ ದೇವಸ್ಥಾನ. ಇದು 4ನೇ ವರ್ಷದ ಸ್ಥಾಪನೆ ಆಗಿರೋದು. ಪ್ರತಿ ವರ್ಷ ಇದೇ ಥರ ಗ್ರ್ಯಾಂಡಾಗಿ ಜಾತ್ರೆ ಮಾಡ್ತಾರೆ. ನಾನು ಆಲ್ಮೋಸ್ಟ್ 3 ಇಯರ್ ಅಟೆಂಡ್ ಆಗಿದ್ದೀನಿ. ಒಂದು ವರ್ಷ ನಮ್ಮ ಊರಲ್ಲಿದ್ದೆ. ಇನ್ನು ಪೂಜೆ ನಡೀತಾ ಇದೆ, ಹೋಮ ಎಲ್ಲ ಮುಗಿತಾ ಬಂತು. ಆಲ್ಮೋಸ್ಟ್ ನಾವು ಕರೆಕ್ಟ್ ಟೈಮಿಗೆ ಬಂದ್ವಿ. ಇನ್ನೇನು ಪೂರ್ಣಾಹುತಿ ಆಗ್ತಾ ಬಂತು. ಸೊ ತುಂಬ ರಶ್ ಇತ್ತು ಹೊರಗಡೆ, ಸ್ವಲ್ಪ ಚೇರ್ ಮೇಲೆ ಕೂತ್ಕೊಂಡಿದ್ದೆ.
ಇಲ್ಲಿ 101 ಕಾಯಿನ ಇಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ರು ಒಳಗಡೆ. ನಾವು ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅದನ್ನು ಕುಂಭ ಥರ ಎಲ್ಲರೂ ಹೊತ್ಕೊಳ್ಳಿ ಬನ್ನಿ ಅಂತ ಕರಿತಾಯಿದ್ರು. ಸೊ ನಮ್ಮ ಅದೃಷ್ಟ ಇವತ್ತು ಕುಂಭ ಹೊರೋದು ಸಿಕ್ತು ಇವತ್ತು ಇಲ್ಲಿ ದೇವಸ್ಥಾನದಲ್ಲಿ. ನಾನು ಆ್ಯಕ್ಚುಲಿ ಇವತ್ತು ನಮ್ಮೂರಲ್ಲಿ ಜಾತ್ರೆ ಇತ್ತು ಮೊನ್ನೆ, ಕುಂಭ ಹೊರೋದಿತ್ತು, ಮಿಸ್ ಮಾಡ್ಕೊಂಡೆ ಅಂತ ಬೇಜಾರಾಗಿತ್ತು. ನಮ್ಮಮ್ಮನಂದ್ರು ಇವಾಗ ತಾನೇ ಬಂದೋಗಿದೆ, ಎಲ್ಲಿ ಬರ್ತೀಯ ಬಿಡು ಅಂತ ಸುಮ್ಮನಾಗಿದ್ರು. ಸೊ ಇವತ್ತು ಬೆಂಗಳೂರಲ್ಲಿ ಜಾತ್ರೆ ಅಟೆಂಡ್ ಆಗೋ ಥರ ಆಯಿತು. ತುಂಬ ಕಾಲೇಜ್ ಟೈಮಲ್ಲಿ, ಸ್ಕೂಲ್ ಟೈಮಲ್ಲಿ ಓದ್ತಿದ್ದೆ ಕುಂಭ, ಮತ್ತೆ ಓದ್ತೇ ಇರಲಿಲ್ಲ. ಇವತ್ತು ಇಲ್ಲಿ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಲಾಸ್ಟ್ 2-3 ಇಯರ್ ಜಾತ್ರೆಯಲ್ಲೂ ಇತ್ತು. ನಾನು ಪ್ರೆಗ್ನೆಂಟ್ ಇದ್ದೆ ಒನ್ ಟೈಮು ಚಿಕ್ಕ ಪಾಪು ಇತ್ತು. ಸೊ ಹಾಗಾಗಿ ಹೋಗಿರಲಿಲ್ಲ. ಈ ಸತಿ ಸ್ವಲ್ಪ ಮಕ್ಕಳು ದೊಡ್ಡವರಾಗಿದ್ದಾರೆ. ನಮ್ಮ ಚಿಂಟುನ ಅವ್ರ ಪಪ್ಪ ಎತ್ಕೊಂಡು ಕೂತಿದ್ದಾರೆ. ದಿಶು ಇಲ್ಲೇ ನನ್ನ ಹತ್ರನೇ ಇದ್ದಾನೆ. ಆ್ಯಕ್ಚುಲಿ ಈ ವಿಡಿಯೋ ಅವನೇ ಮಾಡ್ತಾ ಇರೋದು. ಎಲ್ಲ 101 ಹೆಣ್ಮಕ್ಳಿಗೆ ಮತ್ತು ಮುತ್ತೈದೆಯರಿಗೆ ಅಂತೆಲ್ಲ ಸ್ವಲ್ಪ ಬಾಲ ಮಕ್ಕಳು ಇದ್ದರು. ಎಲ್ಲರಿಗೂ ಒಂದೊಂದು ಕಾಯಿ ಕೊಟ್ಬಿಟ್ಟು ಪೂಜೆ ಮಾಡಿ ತಲೆ ಮೇಲೆ ಹೊತ್ಕೊಂಡು ಅಂದರೆ ಮೇನ್ ರೋಡ್ ತನಕ ಹೋಗ್ಬಿಟ್ಟು ವಾಪಸ್ ಬರ್ತಾಯಿದ್ದೀವಿ. ಈ ದೇವಸ್ಥಾನದ ಪೂಜಾರಿಗೆ ದೇವ್ರು ಬರುತ್ತೆ, ಅವರೇ ಹೊತ್ತಿರೋದು ದೇವ್ರನ್ನ, ದೇವ್ರ ಮೂರ್ತಿನ. ಸ್ವಲ್ಪ ದೇವ್ರು ಬಂದುಬಿಟ್ಟು ಏನೇನೋ ಹೇಳ್ತಾಯಿದ್ರು, ಕೇಳಿಸ್ಕೊತಾ ಇದ್ದಾರೆ ಎಲ್ಲರೂ.
ದೇವರೆಲ್ಲ ಬಂದಿತ್ತು. ಸ್ವಲ್ಪ ಏನೋ ಹೇಳ್ತಾಯಿದ್ರು, ಪೂಜಾರಿಗೆಲ್ಲ ಬೈತಾಯಿದ್ರು. ಏನೋ ಪೂಜೆದಲ್ಲಿ ಮಿಸ್ಟೇಕ್ ಆಗಿತ್ತು ಅನಿಸುತ್ತೆ. ಇವಾಗ ರಿಟರ್ನ್ ದೇವಸ್ಥಾನಕ್ಕೆ ಬಂದ್ವಿ. ಒಬ್ಬೊಬ್ಬರೇ ಲೈನಾಗಿ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಒಳಗಡೆ ದೇವಿಗೆ ಕುಂಭಾಭಿಷೇಕ ನಡೀತಾ ಇದೆ. ಸೊ ಕೆಲವೊಬ್ಬರು ಲೈನಾಗಿ ಲೈನಾಗಿ ಹೋಗ್ಬಿಟ್ಟು ಒಂದೊಂದೇ ಕುಂಭನ ಕೊಟ್ಬಿಟ್ಟು ಬರ್ತಾಯಿದ್ವಿ ಗರ್ಭಗುಡಿಲಿ. ಇದೆಲ್ಲ ಮುಗಿದು ಆಮೇಲೆ ದೇವಿ ಪೂಜೆ ಆದಮೇಲೆ ಊಟ ಮಾಡಬೇಕು. ಆಲ್ರೆಡಿ ಊಟದ ಚೇರ್ ಮೇಲೆ ಯಜಮಾನ್ರು ಕೂತಿದ್ದಾರಂತೆ, ಬಾ ಬೇಗ ಅಂತ ಇದ್ದರು. ಇಲ್ಲಿ ಹೋಮ ಮಾಡೋದ್ರಿಂದ ಒಂಥರ ಶೆಕೆ ಹೊಗೆ ಇತ್ತು. ದಿಶುನು ಅಳ್ತಾ ಇದ್ದ. ಸೊ ಹಾಗಾಗಿ ಮಗು ಇದೆ ಅಂತ ನನ್ನನ್ನು ಬೇಗ ಬಿಟ್ಬಿಟ್ರು. ನಾನು ದೇವಸ್ಥಾನಕ್ಕೆ ಕುಂಭನ ಕೊಟ್ಬಿಟ್ಟು ಹೊರಗಡೆ ಬಂದೆ. ನಿನ್ನೆ ಶಾರ್ಟ್ ವೀಡಿಯೋ ಹಾಕಿದ್ದೆ, ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ ಎಲ್ಲಿ ದೇವಸ್ಥಾನ, ಊರಿಗೆ ಹೋಗಿದ್ದೀರಾ ಅಂತ. ಇದು ಬೈಲ್ಕೊನ್ನೇನಹಳ್ಳಿ, ಕಾಚವಳ್ಳಿ, ಅಂದ್ರಳ್ಳಿ ಮೇನ್ ರೋಡಲ್ಲಿ ಬರುತ್ತೆ. ಅಂದರೆ ನಮ್ಮ ಮನೆ ಇರೋದು ಕಾಚವಳ್ಳಿ, ಈ ದೇವಸ್ಥಾನ ಪಕ್ಕದಲ್ಲೇ ಇದೆ, ಎದುರುಗಡೆ ರೋಡು. ಅದು ಅಂದ್ರಳ್ಳಿ ಮೇನ್ ರೋಡ್ ಅಂತ ಆಗುತ್ತೆ. ಅಂದ್ರಳ್ಳಿ ಮೇನ್ ರೋಡ್ ಬೆಂಗಳೂರಲ್ಲಿ ಬರುತ್ತೆ. 4 ವರ್ಷ ಆಯಿತು ದೇವಸ್ಥಾನ ಸ್ಟಾರ್ಟಾಗಿ, ಚೌಡೇಶ್ವರಿ ದೇವಸ್ಥಾನ. ಇಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ. ಬೆಳಿಗ್ಗೆ 11 ಗಂಟೆ ತನಕ ಓಪನ್ ಇರುತ್ತೆ. ಮತ್ತು ಸಾಯಂಕಾಲ 5ರಿಂದ ರಾತ್ರಿ 8 ಗಂಟೆ ತನಕ ಓಪನ್ ಇರುತ್ತೆ. ಮತ್ತು ಇಲ್ಲಿ ಗುರುಗಳ ಮೈ ಮೇಲೆ ದೇವ್ರು ಬರೋದ್ರಿಂದ ಇವರು ಭವಿಷ್ಯ ಹೇಳ್ತಾರೆ. ಯಾರಿಗಾರು ಏನಾದರೂ ಕೇಳೋದಿದ್ದರೆ, ಕಷ್ಟ ಇದ್ದರೆ, ಏನಾದರೂ ಸ್ಟಾರ್ಟ್ ಮಾಡೋದಿದ್ದರೆ, ಯಾವುದು ಒಳ್ಳೆಯದು ಏನು ಎಲ್ಲನೂ ಕೇಳ್ಬೋದು ಬಂದು. ಒಂದು 4 ನಿಂಬೆಹಣ್ಣು ಮತ್ತು ವೀಳ್ಯದೆಲೆ ಬಾಳೆಹಣ್ಣು ತೊಗೊಂಡು ಬರಬೇಕು. ನಾವು ಕುಂಭ ಎಲ್ಲ ಇಳಿಸ್ಬಿಟ್ಟು ದೇವಸ್ಥಾನದಲ್ಲಿ ಊಟಕ್ಕೆ ಅಂತ ನಮ್ಮ ಯಜಮಾನ್ರು ಒಂದು ಚೇರ್ ಇಟ್ಕೊಂಡಿದ್ರು, ಬಂದು ಕೂತ್ಕೊಂಡ್ವಿ. ಇನ್ನೂ ಊಟ ಸ್ಟಾರ್ಟ್ ಆಗಿಲ್ಲ. ದೇವಿ ಪೂಜೆ ಆದಮೇಲೆ ಐನವ್ರು ಬಂದುಬಿಟ್ಟು ಇಲ್ಲಿ ಇದು ಮಾಡಿದ ಮೇಲೆ ಊಟ ಸ್ಟಾರ್ಟು. ಸೊ ಚೇರೆಲ್ಲ ಫುಲ್ ಆಗಿದೆ. ಹೊರಗಡೆ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ದಾರೆ. ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ನಮ್ಮ ಏರಿಯಾ ಸುತ್ತಮುತ್ತ ಎಲ್ಲೇ ಇದ್ದರೂ ನಾವಂತೂ ಮಿಸ್ ಮಾಡಲ್ಲ, ಫಸ್ಟ್ ಹೋಗ್ತೀವಿ. ದೇವಸ್ಥಾನ ಪ್ರಸಾದ ತಿನ್ನೋಕ್ಕೂ ಪುಣ್ಯ ಮಾಡಿರಬೇಕು. ಸೊ ಹಾಗಾಗಿ ಮಿಸ್ ಮಾಡಲ್ಲ. ಇಲ್ಲಂತೂ ಊಟ ತುಂಬಾ ಚೆನ್ನಾಗಿ ಮಾಡಿದರು. ಮುದ್ದೆ, ಕಾಳು, ಸಾರು, ಪಲ್ಯ ಮತ್ತು ಅನ್ನ. ಮಕ್ಕಳು ಅಷ್ಟೊಂದೇನು ಉಣ್ಲಿಲ್ಲ, ಸ್ವಲ್ಪ ಅನ್ನ ಉಂಡ್ರು, ಪಾಯಸ ತಿಂದರು. ಪಾಯಸ ಬೂಂದಿ ಅಂತೂ ಸೂಪರಾಗಿತ್ತು. ಊಟ ಎಲ್ಲ ಮುಗಿಸಿ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಮಳೆ ಬರೋ ಥರ ಇದೆ, ಇನ್ನೂ ತುಂಬ ಜನ ಊಟ ಮಾಡೋರಿದ್ದಾರೆ. ಜಾತ್ರೆ ಅಂದರೆ ಮಕ್ಕಳಿಗೆ ಫಸ್ಟ್ ಬೀಳೋದೇ ಇದ್ರ ಮೇಲೆ ಕಣ್ಣು. ನಮ್ಮ ದಿಶುಗೆ ಆವಾಗಿಂದ ಅಳ್ತಾ ಇದ್ದ, ನಾನು ಕುಂಭ ಹೊತ್ತಾಗಿಂದ ನನಗೆ ಅದು ಕೊಡಿಸು ಇದು ಕೊಡಿಸು ಅಂತ. ಆಯಿತು ಅಂತ ಕರ್ಕೊಂಬಂದಿದ್ದೀನಿ. ಅದು ಒಂದೇ ಒಂದು ಅಂಗಡಿ ಬಂದಿತ್ತು, ಏನು ತೊಗೊಂಡ್ರು 100 ರೂಪಾಯಿ ಅಂತ ಹೇಳ್ತಾಯಿದ್ರು. ಅದು ಏನೋ ತೊಗೊಂಡ್ರಪ್ಪ ಪಿಸ್ತೂಲು ದೊಡ್ಡದು. ಅದು ಒಂದು ಅರ್ಧ ಗಂಟೆಗೆ ಹಾಳು ಮಾಡ್ತಾರೆ. ಏನು ಕೊಡಿಸಿದ್ರು ಅಷ್ಟೇ, ಅವ್ರದ್ದು ಯಾವುದೂ ಇಟ್ಕೊಳ್ಳಲ್ಲ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ದೇವಸ್ಥಾನದ ಬಗ್ಗೆ ಏನನ್ನಿಸ್ತು ಕಮೆಂಟ್ ಮಾಡಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಕಮೆಂಟಲ್ಲಿ ಮೆಸೇಜ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. Thanks for watching. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.